So hi, hello, welcome back to my YouTube channel. So ಇವತ್ತಿನ ವ್ಲಾಗ್ ಬಂದುಬಿಟ್ಟು ನಾವು ನೈಟು ಒಂದು function ಗೆ ಹೋಗ್ತಾ ಇದ್ದೀವಿ. ಸೊ ಟೋಟಲ್ ನಾಲ್ಕು ಜನ ಹೊರಡ್ತಾ ಇದ್ದೀವಿ. ನಾನು, ನನ್ನ ಹಸ್ಬೆಂಡ್, ನನ್ನ ತಂಗಿ, ನನ್ನ ತಂಗಿ ಹಸ್ಬೆಂಡ್, ಟೋಟಲಾಗಿ ನಾಲ್ಕು ಜನ ಹೊರಡ್ತಾ ಇದ್ದೀವಿ. ಒಂದು function ಇದೆ, ನಮ್ಮ ಹಸ್ಬೆಂಡ್ ಅವ್ರ ಫ್ರೆಂಡ್ function ಇದೆ. ಸೊ ಅವರು ನಮ್ಮ ನಮ್ಮ ಒಂದು function ಗೆಲ್ಲ ಬರ್ತಾ ಬಂದಿದ್ರಂತೆ. ಸೊ ಅವರು ಫೋನ್ ಮಾಡಿ ವಾಟ್ಸಪ್ಪಲ್ಲೆಲ್ಲ ಮೆಸೇಜ್ ಹಾಕಿಬಿಟ್ಟು ಕರೆದಿದ್ದಾರೆ. ಹಾಗಾಗಿ ಹೊರಡ್ತಾ ಇದ್ದೀವಿ. ಟೈಮ್ ಬಂದುಬಿಟ್ಟು ನೈಟ್ ಎಂಟು ಮುಕ್ಕಾಲು. ಯಾ ಸೊ ಅಲ್ಲಿ ಕಾಣಿಸ್ತಿದೆಯಲ್ಲ ನಂಗೆ ಗೊತ್ತಿಲ್ಲ. ಸೊ ಟೈಮ್ ಬಂದುಬಿಟ್ಟು ಎಂಟು ಮುಕ್ಕಾಲಾಗಿದೆ ನೈಟು. ಇವಾಗ ಹೊರಡಬೇಕು, ಬೇಗ ಬೇಗ ರೆಡಿ ಆಗೋಣ. ಇವಾಗ ಸ್ನಾನ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ತಲೆ ಒಣಗಲಿ ಅಂದ್ಬಿಟ್ಟು ನೋಡಿ, ಇನ್ನೂ ಒದ್ದೆ ಒದ್ದೆ ಹಾಗೇ ಇದೆ. ಸೊ ತಲೆ ಒಣಗಲಿ ಅಂದ್ಬಿಟ್ಟು ಹಾಗೆ ಬಿಟ್ಟಿದ್ದೀನಿ. ಸೊ ಬೇಗ ಬೇಗ ರೆಡಿ ಆಗಿಬಿಟ್ಟು ಸೊ ಹೊರಡೋಣ ಬನ್ನಿ. ಸೊ ಫೈನಲಿ ಈ ಥರ ರೆಡಿ ಆಗಿದ್ದೀನಿ ಸಿಂಪಲಾಗಿ. ನೈಟ್ ಹೊತ್ತಲ್ವ, ಸೊ ಹಾಗಾಗಿ ಈ ಥರ ಸಿಂಪಲಾಗಿ ರೆಡಿ ಆಗಿದ್ದೀನಿ. ಸೊ ಬನ್ನಿ ಹೊರಡೋಣ, ಟೈಮ್ ಆಗಿದೆ. ನೋಡಿ ಇವಾಗ ಇವ್ರ ವರ್ಕಲ್ಲಿ ಬಂದಿದ್ದೀವಿ. ಸೊ ಅವ್ರಿಗೆ ಬಟ್ಟೆ ತೊಗೊಂಬಂದಿದ್ದೆ. ನೋಡಿ ಬಟ್ಟೆ ತೊಗೊಂಬಂದಿದ್ದೀನಿ, ಇಲ್ಲ ಚೇಂಜ್ ಮಾಡ್ತೀನಿ ಅಂತ ಹೇಳಿದರು. ಸೊ ನಾನು ಅದಕ್ಕೆ ಎತ್ಕೊಂಡ್ಬಂದಿದ್ದೆ. ಈಗ ಬೇಗ ಬೇಗ ಚೇಂಜ್ ಮಾಡಿಕೊಂಡು ಹಿಂಗಿಂದ ಹಿಂಗೆ ಹೊರಡ್ತೀವಿ. ಇಲ್ಲಿಂದ ಮನೆಗೆ ಬಂದು ಡ್ರೆಸ್ ಚೇಂಜ್ ಮಾಡೋಷ್ಟು ಟೈಮ್ ಇಲ್ಲ, ಯಾಕಂದರೆ ಟೈಮ್ ನೋಡಿ ಇಲ್ಲೇ ಇದೆ, ಒಂಬತ್ತು ಕಾಲು ಹಾಗೆ ಹೋಯಿತು ನೈಟ್. ಸೊ ಹಾಗಾಗಿ ಏಯ್ ರಾಂಗ್ ಮಾಡ್ತಾಯಿದ್ದೀನಿ, ಅಯ್ಯೋ. ಸೊ ಇದೆ ನಮ್ಮ ಯಜಮಾನ್ರು ವರ್ಕ್ ಮಾಡೋ ಜಾಗ. ಸೊ ಬೇಗ ಬೇಗ ಹೊರಡಬೇಕು. ನೋಡಿ ಈ ಥರ ರೆಡಿ, ಸಿಂಪಲ್ಲಾಗಿ ರೆಡಿ ಆಗಿದ್ದೀನಿ. ಹಾಂ, ಕೆಳಗಡೆ ಇದ್ದಾರೆ. ಸೊ ಬನ್ನಿ ಹೊರಡುವ. ಇವಾಗ ಹೊರಡ್ತಾ ಇದ್ದೀವಿ. ಟೈಮ್ ಬಂದ್ಬಿಟ್ಟು ಒಂಬತ್ತುವರೆ ಆಗೇ ಹೋಯ್ತು. ಸೊ ಟ್ರಾಫಿಕ್ ಇದೆ, ಅಲ್ಲಿ ಹೋದ್ಮೇಲೆ ಸಿಗ್ತೀನಿ, ಓಕೆನಾ? ಫೈನಲಿ ಬಂದ್ವಿ. ಲೈಟ್ ಕಾಣ್ತಿದೆ ಅಲ್ವಾ, ಅದೇ ಪ್ಯಾಲೇಸ್, ಸಿ ಕೆ ಪ್ಯಾಲೇಸ್ ಹತ್ರ ಇದ್ದೀವಿ. ಸೊ ಬನ್ನಿ ಒಳಗಡೆ ಹೋಗೋಣ. ಚೆನ್ನಾಗಿದೆ, ಲೈಟಿಂಗ್ಸ್ ಮಸ್ತಾಗಿ ಹಾಕಿದ್ದಾರೆ. ಸೊ ನೋಡಿ ಸೊ ನೋಡಿ ಫೈನಲಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಸೊ ನೋಡಿ ಎಲ್ಲರೂ ಹೊರಡ್ತಾ ಇದ್ದೀವಿ.
ನಮ್ ಗಂಡದ ರೌಡಿ ಸೇಮ್ ರೌಡಿ
ರೌಡಿ ರೌಡಿ. ಅಯ್ಯೋ ನೋಡಿ, ಇದೇ function
ಚೆನ್ನಾಗಿದೆ ನೋಡಿ.
ಕೆಮಿಕಲ್ ಅಂತ.
ಬರ್ರಿ, ಆಮೇಲೆ ತೆಕ್ಕೊಬೋದು ಬರ್ರಿ.
ಚೆನ್ನಾಗಿದೆ ನೋಡಿ. ಈಗ ಅವರೆಲ್ಲ ಮೀಟ್ ಮಾಡಿಬಿಟ್ಟು ಊಟ ಕುತ್ಕೊಂಡಿದ್ವಿ. ಹಾಂ ನೋಡಿ,
ನನ್ ವ್ಲಾಗ್ ಎಲ್ಲ ಇವಳ ಫೋನಲ್ಲೇ ನೋಡಿ ಆಯ್ತಾ. ನೋಡಿ ಬಡಿಯಕ್ ಹೆಂಗ್ ಬಂದಿದ್ದಾಳೆ, ತುಂಬಾ ಚೆನ್ನಾಗಿದೆ ನೋಡಿ. ಬಂದ
ಇನ್ನೊಂಚೂರು ಹಾಕಿ. ಇರಪ್ಪ ಇರಪ್ಪ ಇರೋ ನಿಮಿಷ ನಿಮಿಷ ಇರೋ, ಒದ್ಬೇಡ್ರಿ ಇರೋ.
ಬರಲ್ವಂತ ಯಾವ ಬಿಡು.
ಇನ್ನೊಂದು
ಸ್ಪೂನ್ ತಗೊಳಂಗೆ ಎರಡೆರಡು ಸ್ಪೂನು.
ಅಲ್ಲಿದೆ ನೋಡಿ, ಅಲ್ಲಿ ಮುಂದೆ ಸ್ಪೂನ್ ಹಾಕ್ಸು.
ಬಾಣ ಬಾಣ.
ಸೊ ಸ್ಪೂನ್ ಹಿಡ್ಕ.
ಬೇಗ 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 ಬರ್ರಿ. ಹ್ಮ್ ತಿಂಡಿ ಪಾತಗಳು ಇವರೇ ನೋಡಿ, ತಿಂಡಿ ಪಾತಗಳು.
ಸೊ ಫೈನಲಿ ಎಲ್ಲ ಮುಗಿಸ್ಕೊಂಡು ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ. ಊಟ ಮಾತ್ರ ಸಖತ್ತಾಗಿತ್ತು. ಇವ್ರ ಫ್ರೆಂಡ್ದು ಏನ್ರಿ ಇದು ಇವತ್ತು function?
ಆ ಕಡೆ ರೋಡು.
ಮದುವೆ ಅದಲ್ವಾ?
ಮದುವೆ ಮದುವೆ ಅರ್ಥಕ್ಷ ಏ ಅರ್ಥಕ್ಷತೆ ಇವತ್ತ, ನಾಳೆ ಮುಹೂರ್ತ.
ಸೊ ನಾಳೆ ತಾಳಿ ಕಟ್ಟೋದು. ಇವತ್ತೇನಿತ್ತು? ನಾಳೆ ಮುಹೂರ್ತ ಅಂತ ಇವತ್ತು ಏನೋ ಅಂತಿದ್ದಾರೆ, ಗೊತ್ತಿಲ್ಲ.
ರಿಸೆಪ್ಷನ್
ಸ್ವಲ್ಪ ಜೋರಾಗಿ ಹೇಳಿ, ಕೇಳಿಸಲ್ಲ.
ರಿಸೆಪ್ಷನ್.
ಸೊ ಇತ್ತು ಸೊ ಹಾಗಾಗಿ ಹೋಗಿದ್ವಿ. ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡಿದ್ರು. ನಮ್ಗೆ ಗೊತ್ತೇ ಇರಲಿಲ್ಲ ಪ್ಯಾಲೇಸ್ ಅಂತ. ಇವ್ರು ಇಲ್ಲಿ ಬಂದಮೇಲೆ ನನಗೆ ಗೊತ್ತಾಗಿದ್ದು. ಇವ್ರು ಹೇಳ್ಬೇಕು ಅಂತ ಸ್ವಲ್ಪ ಚೆನ್ನಾಗಾರ ರೆಡಿಯಾಗಿ ಬರ್ತಿದ್ದೆ. ಸಿಂಪಲ್ ಆಗಿರುತ್ತೆ ಅನ್ಕೊಂಡು ಬಂದೆ. ಬಟ್ ಇಲ್ಲಿ ಹೋದ್ ಇಲ್ಲಿ ಹೋದ್ಮೇಲೆ ಗೊತ್ತಾಯ್ತು ಸ್ವಲ್ಪ ಗ್ರ್ಯಾಂಡಾಗೇ ಇತ್ತು. ಎಲೆ ಎಲ್ಲ ತಿಂದಿದ್ದೀನಿ, ಚೆನ್ನಾಗಿ.
ಅದೇ ಬಾಳೆದೆಲೆ ಬಾಳೆದೆಲೆ ಊಟ ಕೊಟ್ಟಿರ್ತಾರಲ್ಲ, ಆ ಎಲೆ ತಿಂದಿದ್ದಾಳೆ ಇವಳು.
ಊಟವೂ ಸಖತ್ತಾಗಿತ್ತು. ಅಲ್ಲ ವಿಳೆದೆಲೆ ತುಂಬ ಚೆನ್ನಾಗಿ ಊಟ ಮಾತ್ರ ಸಖತ್ತಾಗಿತ್ತು, ಚೆನ್ನಾಗಿ ತಿಂದ್ವಿ. ಸೊ ಇವಾಗ ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ.
ಸೊ ಮನೆಗೆ ಹೋದ್ಮೇಲೆ ಎಂಡ್ ಮಾಡ್ತೀನಿ. ಸೊ ಬನ್ನಿ. ಫೈನಲಿ ನಮ್ಮ ಮನೆ ಹತ್ರ ಬಂದಾಯಿತು. ಟೈಮ್ ಬಂದ್ಬಿಟ್ಟು ಹನ್ನೊಂದು ಗಂಟೆ ಆಗ್ತಾಯಿದೆ. ನೋಡಿ ಹೆಂಗೆ ನಡ್ಕೊಂಬತ್ತವ್ರೆ, ಎಲ್ಲರೂ ಪಾಚಿ ಮಾಡಿದ್ದಾರೆ. ಇಟ್ಕೊಳ್ಳಿ, ಓಡ್ತೀನಿ ನನ್ನ ಮೇಲಕ್ಕೆ.
ಹ್ಞೂ.
ಲೈಟ್ ಹಾಕೋದಾ? ಲೈಟ್ ಆಗ್ತಾಯಿದೆ. ಇವಾಗ ಮನೆಗೆ ಬಂದ್ವಿ, ಹನ್ನೊಂದು ಗಂಟೆ ಆಗ್ತಾಯಿದೆ. ಸೊ ಎಲ್ಲರೂ ಮಲ್ಕೊಂಡಿದ್ದಾರೆ ಎಲ್ಲರೂ. ಅಯ್ಯಪ್ಪ, ನಡ್ರಿ ಹೋಗುವ ಮನೆಗೆ. ನಮ್ಮ ಮನೆ ಮಕ್ಕಳು ಹೆಂಗೆ ಪಾಚಿ ಮಾಡ್ತಾ ಇದ್ದಾವೆ. ಸುಬ್ಬು, ಸುಬ್ಯಾ, ಮಕ್ಕೊಂಡಿರೇನು? ಮಕ್ಕೊಂಡಿರೇನೆ ಬಂಗಾರ? ಅಯ್ಯೋ ನನ್ನ ಕೋಶ ನೋಡಿ ಇವನು. ನಾನು ಬಂದ ತಕ್ಷಣ ಊಟ ಕೊಡು, ತಿಂಡಿ ಪತ್ತ ಓನೇ ಮಗನೇ ಬಾ, ಮಮ್ಮನ್ ಬೇಕಾಗಿದ್ದೇನು?
ಹ್ಞೂ.
ಓಕೆನಾ? ಸೊ ಫೈನಲಿ ಮನೆಗೆ ಬಂದಾಯಿತು. ಅಲ್ಲಿ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. ಪ್ಯಾಲೇಸಲ್ಲಿ ಮಾಡಿದರು. ಸೊ ತುಂಬ ಚೆನ್ನಾಗಿತ್ತು, ಎಂಜಾಯ್ ಮಾಡಿದ್ವಿ. ಹಾಗೆ ಒಂದು ರೀಲ್ಸ್ ಕೂಡ ಮಾಡಿದ್ವಿ. ರೀಲ್ಸ್ನು ಸುಮ್ಮನೆ ನಡ್ಕೊಂಬರೋ ಥರ ಒಂದು ಮಾಡಿದ್ವಿ. ಸೊ ಟೋಟಲಿ ಎಲ್ಲ ಚೆನ್ನಾಗಿತ್ತು, ಊಟನೂ ಚೆನ್ನಾಗಿತ್ತು. ಹೋಗಿ ಮಾ ಇವರೇ ಹೋಗಿ, ನಾನೇನು ಹೋಗಲಿಲ್ಲ, ಅವರೇ ಹೋಗಿ ಮಾತಾಡ್ಸ್ಕೊಂಡು ಬಂದರು. ಸೊ ಹೀಗಿತ್ತು ಇವತ್ತಿನ ಡೇ. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ. ಸೊ ಇಷ್ಟ ಆದರೆ like, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಮ ಫೋನಿಗೆ ಬರುತ್ತೆ. ಸೊ ಸಿಗ್ತೀನಿ next vlog, I mean next ವಿಡಿಯೋದಲ್ಲಿ ಸಿಗ್ತೀನಿ. Okay, love you, bye.